ಎಲ್ಲರಿಗೂ ನಮಸ್ಕಾರ. Welcome to trial and error blogs channel.
And error blogs channel. ನಾವಿವತ್ತು Shivaratri special ತಂಬಿಟ್ಟು, ಕಡಲೆ ತಂಬಿಟ್ಟು ಮಾಡೋಣ. 1 ಲೋಟ ಕೊಬ್ಬರಿ, 1 ಲೋಟ ಬಿಳಿ ಎಳ್ಳು. ಇದನ್ನು ಚೆನ್ನಾಗಿ ಕೆಂಪಾಗೋ ಥರ ಹುರ್ಕೋಬೇಕು. ಕೊಬ್ಬರಿ ಏನೂ ಹುರಿಯೋ ಹಾಗಿಲ್ಲ, ಹಸಿ ಕೊಬ್ಬರಿನೇ ತೊಗೋಬೇಕು. ಎಳ್ಳನ್ನು ಚೆನ್ನಾಗಿ ಕೆಂಪಾಗೋ ಥರ ಹುರ್ಕೊಂಡು ಅದನ್ನು ಕೊಬ್ಬರಿ ಪೀಸಸ್ ಇರೋ ಪಾತ್ರೆಗೆ ಹಾಕ್ಕೊಳ್ಳಿ. ನಂತರ 4 ಲೋಟ ಹುರುಗಡ್ಲೆ ತಗೊಳ್ಳಿ. ಹುರುಗಡ್ಲೆನ ಚೆನ್ನಾಗಿ ನೈಸ್ ಪೌಡರಾಗಿ ಮಿಕ್ಸಿ ಮಾಡ್ಕೊಳ್ಳಿ. ನೈಸಾಗಿ ಪೌಡರ್ ಆಗಬೇಕು. ಅದನ್ನು ಕೊಬ್ಬರಿ ಎಳ್ಳು ಇರೋ ಪಾತ್ರೆಗೆ ಹಾಕ್ಕೊಳ್ಳಿ. ನಂತರ 1 ಲೋಟ ಕಡಲೆ ಬೀಜ ತಗೊಳ್ಳಿ, ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಅದರ ನಂತರ ಅದರ ಸಿಪ್ಪೆನೆಲ್ಲ ತಕ್ಕೊಳ್ಳಿ. ಸಿಪ್ಪೆನೆಲ್ಲ ತೆಗೆದು ಕಡಲೆ ಬೀಜನೆಲ್ಲ ಕ್ಲೀನ್ ಮಾಡಿಕೊಂಡು ಅದು ಕಡಲೆ ಬೀಜನ ಎಲ್ಲ ಹಾಕಿದ್ದೀವಲ್ಲ ಅದೇ ಪಾತ್ರೆಗೆ ಹಾಕ್ಕೊಳ್ಳಿ. ಕೊಬ್ಬರಿ, ಎಳ್ಳು, ಕಡಲೆ ಮತ್ತು ಕಡಲೆ ಬೀಜ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ನೀಟಾಗಿ ಮಿಕ್ಸ್ ಆದಮೇಲೆ ಒಂದು ಪಾತ್ರೆಯಲ್ಲಿ 1 ಲೋಟ, 1.5 ಲೋಟ ಅಷ್ಟು ಬೆಲ್ಲ ತಗೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. 1.5 ಲೋಟ ಬೆಲ್ಲ, ಅದಕ್ಕೆ 1 ಲೋಟ ಅಷ್ಟು ನೀರು ಹಾಕಿ ಫಸ್ಟು ಬೆಲ್ಲ ಕರಗೋ ತನಕ ಕುದಿಸ್ಕೊಂಡು ಸೋಸ್ಕೊಳ್ಳಿ. ಅದರಲ್ಲಿ ಕಲ್ಲು ಕಸ ಏನಾದರೂ ಇತ್ತಂದರೆ ಹೋಗುತ್ತೆ. ಮತ್ತು ಆ ಪಾಕನ ವಾಪಸ್ ಅದೇ ಬಾಣಲಿಗೆ ಹಾಕಿ ಒಂದೆಳೆ ಪಾಕ ಬರೋ ಥರ ಕುದಿಸ್ಕೊಳ್ಳಿ ಚೆನ್ನಾಗಿ. ಒಂದೆಳೆ ಪಾಕ ಬಂದರೆ ಸಾಕು, ಜಾಸ್ತಿ ಬೇಡ. ಒಂದೆಳೆ ಪಾಕ ಕೈಯಲ್ಲೇನಾದರೂ ಚೆಕ್ ಮಾಡ್ಬೋದು, ಇಲ್ಲಾಂದರೆ ಪ್ಲೇಟಲ್ಲಿ ಹಾಕಿ ಚೆಕ್ ಮಾಡ್ಬೋದು. ನಂತರ ಆ ಪಾಕನ ಕಡಲೆ ಮಿಶ್ರಣ, ಕೊಬ್ಬರಿ ಮಿಶ್ರಣ ಇತ್ತಲ್ಲ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆಗಳನ್ನ ಕಟ್ಟಿ. ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದೊಂದು ಉಂಡೆ ಆ ಥರ ಕಟ್ಕೊತ ಕಟ್ಕೊತ ಹೋಗಿ. ಇದು ನಮ್ಮನೆ ಮಾಡು ಕಡಲೆ ತಂಬಿಟ್ಟು. ಶಿವರಾತ್ರಿ ಹಬ್ಬದಲ್ಲಿ ಮಾಡ್ತೀವಿ. ಇದು ನಮ್ಮನೆ ಶಿವರಾತ್ರಿ ಸ್ಪೆಷಲ್. ನಿಮ್ಮನೆ ಏನು ಸ್ಪೆಷಲ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಈ ಥರ ಉಂಡೆಗಳನ್ನು ಮಾಡ್ಕೊಳ್ಳಿ. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ವಾರ ತನಕನೂ ಇಡ್ಬೋದು, ಜಾಸ್ತಿನೂ ಇಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. Thank you.